ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುರಗಮಲ್ಲ ಹೋಬಳಿ ಗೌಂಚರಪಲ್ಲಿ ಗ್ರಾಮದ survey ನಂಬರ್ ಐವತ್ನಾಲ್ಕರ ಕೆರೆ ಅಂಗಳದಲ್ಲಿ ಅನಧಿಕೃತವಾಗಿ ಕೊರೆದಿರುವ ಕೊಳವೆ ಬಾವಿಗಳನ್ನು ಪಂಚಾಯಿತಿ ಪಿಡಿಒಗೆ ಒಪ್ಪಿಸಿದ ಕಂದಾಯ ಅಧಿಕಾರಿಗಳು. ಇಂದು ಗೌಂಚರಪಲ್ಲಿ ಗ್ರಾಮದ ಕೆರೆಯಲ್ಲಿ ಅನಧಿಕೃತವಾಗಿ ಕೊರೆದಿರುವ ಕೊಳವೆ ಬಾವಿಗಳನ್ನು ಪಿಡಿಒ ಸುಪರ್ದಿಗೆ ಒಪ್ಪಿಸಲು ಕಂದಾಯ ಇಲಾಖೆಯ ಮುರುಗಮಲ್ಲ ಉಪತಹಸೀಲ್ದಾರ್ ಮೋಹನ್ ಕುಮಾರ್, ರಾಜಸ್ವ ನಿರೀಕ್ಷಕರಾದ ರಮೇಶ್ ಮತ್ತು ಹೋಬಳಿಯ ಗ್ರಾಮ ಆಡಳಿತ ಅಧಿಕಾರಿಗಳು, ಗ್ರಾಮ ಸಹಾಯಕರು ಆಗಮಿಸಿದ್ದರು. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾ ಸಶಸ್ತ್ರ ಮೀಸಲು ಮತ್ತು ಬಟ್ಲಳ್ಳಿ, ಕೆಂಚಾರಹಳ್ಳಿ, ಚೇಳೂರು ಹಾಗೂ ಚಿಂತಾಮಣಿ ನಗರದಿಂದ ಹೆಚ್ಚಿನ police ನಿಯೋಜಿಸಲಾಗಿತ್ತು. ಕೊಳವೆ ಬಾವಿಗಳು ಪಿಡಿಒ ಕರಿಬಸಪ್ಪನವರಿಗೆ ಒತ್ತುವರಿದಾರರ ಸಮ್ಮುಖದಲ್ಲಿ ಹಸ್ತಾಂತರ ಮಾಡಿದರು. ಸದರಿ ಒತ್ತುವರಿದಾರರಾದ ನಾರಾಯಣಸ್ವಾಮಿ, ಗ್ರಾಮದ ರೈತ ಮುಖಂಡರಾದ ಸುಬ್ರಹ್ಮಣಿ, ವೆಂಕಟರಮಣಪ್ಪರವರು ಮಾತನಾಡಿ, survey ನಂಬರ್ ಐವತ್ನಾಲ್ಕು ಕೆರೆ ಅಂಗಳದ ಬಗ್ಗೆ ಈಗಾಗಲೇ ನ್ಯಾಯಾಲಯದಲ್ಲಿ ವ್ಯಾಜ್ಯ ನಡೆಯುತ್ತಿದ್ದು, ಏಕಾಏಕಿಯಾಗಿ ಬಂದು ಕೊಳವೆ ಬಾವಿಗಳು ಗ್ರಾಮ ಪಂಚಾಯತಿ ಸುಪರ್ದಿಗೆ ನೀಡುವುದರಿಂದ ರೈತರಿಗೆ ಬಹಳ ತೊಂದರೆಯಾಗುತ್ತದೆ. ಸದರಿ ಕರೆ ಕೆರೆಯನ್ನು ರೀಸರ್ವೆ ಮಾಡಿ ಅದುವರೆಗೂ ರೈತರಿಗೆ ಕಾಲಾವಕಾಶ ಕೊಡಬೇಕೆಂದು ಕೋರಿದರು. ಮೇಲ್ನೋಟಕ್ಕೆ ನೋಡುವುದಾದರೆ ಕೊಳವೆ ಬಾವಿ ಕೊರೆಯುವಾಗ ಸಂಬಂಧಪಟ್ಟ ಇಲಾಖೆಯಿಂದ ಅನುಮತಿ ಪಡೆದುಕೊಂಡು ರೈತರು ಕೊರೆದಿರುವುದು. ಅನಧಿಕೃತವಾಗಿ ಕೊಳವೆ ಬಾವಿ ಕೊರೆಯಲು ಅಪ್ಪಣೆ ಕೊಟ್ಟಿದ್ದು ಯಾರು ಎಂಬ ಪ್ರಶ್ನೆ ಯಕ್ಷ ಪ್ರಶ್ನೆಯಾಗಿದೆ.
ಇಪ್ಪತ್ತೈದರಂದು ಮಾನ್ಯ ತಹಶೀಲ್ದಾರ್ ಚಿಂತಾಮಣಿ ತಾಲೂಕುರವರ ಆ, ಆದೇಶದಂತೆ ಗೌನಿಚೆರುಪಲ್ಲಿ ಗ್ರಾಮದ survey ನಂಬರ್ ಐವತ್ನಾಲ್ಕರಲ್ಲಿ ಮೂವತ್ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಸರ್ಕಾರಿ ಕೆರೆಯಲ್ಲಿ ಶ್ರೀ ದಾಸಪ್ಪ ಬಿನ್ ಆ, ದೊಡ್ಡ ದಾಸಪ್ಪ ಎಂಬುವರವರು ಸರ್ಕಾರಿ ಕೆರೆಯಲ್ಲಿ ಒಂದು ಕೊಳವೆ ಬಾವಿಯನ್ನ ಅನಧಿಕೃತವಾಗಿ ಕೊರೆದಿರುತ್ತಾರೆ. ಈ ಅನಧಿಕೃತವಾಗಿ ಕೊರೆದಿರ್
ಇಲ್ಲ, ಗೌರ್ಮೆಂಟಿಂದ ಕೊಟ್ಟಿರೋದು ಸರ್ ಅದು.
ಅನಧಿಕೃತವಾಗಿ ಕೊರೆದಿರುವುದನ್ನು ಮತ್ತೊಮ್ಮೆ ಪರಿಶೀಲಿಸಲಾಗಿ ಇದು ನಮ್ಮ ಕೆರೆ ಸರ್ಕಾರಿ ಕೆರೆಯಲ್ಲಿ ಜಿ ಪಿ ಎಸ್ ಕೋಆರ್ಡಿನೇಟ್ ಬಂದಿರುವುದರಿಂದ ಈ ಸರ್ಕಾರಿ ಕೊ- ಕೊಳವೆ ಬಾವಿಯನ್ನು ಈ ದಿನ ನಮ್ಮ ಉಪ ತಹಶೀಲ್ದಾರ್ ಹಾಗೂ ಶಿವಕುಮಾರ್ ಸರ್ ಮತ್ತೆ ಪಂಚಾಯತಿ ಅಧ್ಯಕ್ಷರಾದ ಬೈರೆಡ್ ಯರಪ್ಪ ರೆಡ್ಡಿ ರವರ ನೇತೃತ್ವದಲ್ಲಿ ಆ, ಪೆದ್ದೂರ್ ಪಂಚಾಯತಿ ಪಿ ಡಿ ಒ ಸದಸ್ಯರು ಹಾಗೂ ಗೌನಿಚರಪಲ್ಲಿ ಗ್ರಾಮದ ಸದಸ್ಯರಾದ ಅವರ ಸಮ್ಮುಖದಲ್ಲಿ ಪೆದ್ದೂರ್ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿಕಾರಿಯಾದ ಕರಿಬಸಪ್ಪ ಸರ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. ಸರ್, ನೀವು ಹ್ಯಾಂಡ್ ಓವರ್ ತಗೊಂಡು ಇದನ್ನ ಪಂಚಾಯತಿಗೆ ತಗೊಂಡು ನೀವು ಅದನ್ನ ಏನ್ ಮಾಡಬೇಕು ಅಂತ ನಿಮ್ಮ ಹೈಯರ್ ಆಫೀಸರ್ಸ್ ಹತ್ರ ಮಾತಾಡ್ಕೊಂಡು ನೀವು ಅದನ್ನ ಇತ್ಯರ್ಥಪಡಿಸ್ಬೋದಾಗಿರುತ್ತೆ ಸರ್. ಇದನ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ.
ಹಿಂಗೆ ನೋಡಿ ಸರ್, ಹಂಗೆ ಇಟ್ಕೊಳ್ಳಿ ಸರ್.
ಸರ್, ಒಂದು ನಿಮಿಷ.
ಸುಮಾರು ಎರಡು ವರ್ಷಗಳಿಂದ ಕೆರೆ survey ಮಾಡ್ತಾ ಇದ್ದಾರೆ. ಕೆರೆ survey ನಂಬರ್ ಬಂದು ಐವತ್ನಾಲ್ಕು. ಅದರ ಕೆರೆ ಸುತ್ತಲೂ ಸುಮಾರು ಅಂದರೆ ಒಂದು ಇಪ್ಪತ್ತ್ಮೂರು ಜನ ರೈತರು ಕೋಡಿ ಜಮೀನ್ದಾರರಿದ್ದಾರೆ. ಅವರು ಪಾಪ ಅವ್ರ ಜಮೀನಲ್ಲಿ ಬೋರ್ ಹಾಕ್ಕೊಂಡು ಏನೋ ಒಂದು ಮೀಟ್ರ್ ಹಂಗೋ ಹಿಂಗೋ ಇಲ್ಲ ಅವ್ರ ಜಮೀನು ಅಂತ ಹಾಕ್ಕೊಂಡಿದ್ದಾರೆ ಬೋರ್ವೆಲ್ಗಳು. ಇವಾಗ ಬೋರ್ವೆಲ್ಗಳು ಹಾಕ್ಕೊಂಡು ಟೊಮೊಟೊ, ಬದನೆ, ಬೇರೆ ಬೇರೆ ತರಕಾರಿ ಬೆಳೆಗಳು ಹಾಕ್ಕೊಂಡು ಅದನ್ನೇ ಪರ್ಯಾಯ ಕಸಬಾಗಿ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು ಎರಡು ವರ್ಷದಿಂದ ಇದು ಐದಾರನೇ ಐದಾರು ಸತಿ ಬಂದು ಪದೇ ಪದೇ ಹಿಂಸೆ ಮಾಡ್ತಾ ಇದ್ದಾರೆ ರೈತರಿಗೆ. ಅದನ್ನು ರೈತರು ನೋಡಿ ಒಂದೇ ಸತಿ ಎರಡು ಸತಿ ನೋಡಿ ಮತ್ತೆ ಚಿಂತಾಮಣಿ ಪ್ರಥಮ ದರ್ಜೆ ಸಿವಿಲ್ ನ್ಯಾಯಾಲಯದಲ್ಲೇ ಹೋಗಿ ಮೂರು ಜನ ರೈತರು ಅಫಿಡವಿಟ್ಟು ಸಹ ಸಲ್ಲಿಸಿ ಸ್ಟೇ ಸಹ ತಗೊಂಡಿರ್ತಾರೆ. ಏನು I P number ಏನಿದೆಯೋ ಸರ್ವಿಸ್ ಕೊಟ್ಟಿರೋದು ಅದ್ರ ಮುಖಾಂತರ ಸ್ಟೇನು ಕೊಟ್ಟಿದ್ದಾರೆ. ಅವರು ಎ ಡಬ್ಲ್ಯೂ ಸರ್ ಏನು ಹೇಳ್ತಾರೆ ಅಂದರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅದ್ರ ಸ್ಟೇ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಂದು ಪವರ್ ಡಿಸ್ಕನೆಕ್ಟ್ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಇವ್ರು ಆರ್ ಐ ಸಾಹೇಬರು ಮತ್ತು ಇವ್ರು ಕಂದಾಯ ಇಲಾಖೆಯವರು ಏನು ಹೇಳ್ತಾರೆ ಅಂದರೆ, ನಮ್ಮದು ನಾವು ಬೌಂಡ್ರಿ ತೆಗೆದಿದ್ದೀವಿ, ಕೆರೆ ಒಳಗಡೆ ಬಂದಿದೆ, ನಾವು ಡಿಸ್ಕನೆಕ್ಟ್ ಮಾಡ್ತೀವಿ, ನಾವು ಪಂಚಾಯತ್ಗೆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ, ನೀವು ಬಿಟ್ಕೊಡ್ಬೇಕು ಅಂತ ಪದೇ ಪದೇ ಫೋರ್ಸ್ ಮಾಡಿ ಬಿಟ್ಕೊಡ್ತಾ ಬಂದು ಪೊಲೀಸರನ್ನ ಬಂದೋಬಸ್ತ್ಗೆ ಹಾಕ್ಕೊಂಡು ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತಗೊಂಡಿದ್ದಾರೆ ಫೋಟೋಗಳೆಲ್ಲ ಇಲ್ಸ್ಕೊಂಡು. ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೆ ಹೋದ್ರೆ ಅವ್ರಿಗೆ ಬಿಟ್ಟು ಬಿಡ್ತೀವಿ, ನಮ್ಗೇನು ಬೇಕಾಗಿಲ್ಲ. ನಮ್ಮ ಜಮೀನು ಒಳಗಡೆ ಬಂದರೆ ನಮಗೆ ಬಿಟ್ಕೊಡ್ಬೇಕು. ಅಷ್ಟವರೆಗೂ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ರೀಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ. ಅದು ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು, ಬೋರಲ್ಲಿ ನೀರು ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇಷ್ಟೇ.
ಈಗ
ಅಷ್ಟೊಂದಾಗಿ ದೌರ್ಜನ್ಯ ಆಗಿ ಬಂದು ಏಕಾಏಕಿ ಬಂದು ಒತ್ತುವರಿ ಮಾಡಬೇಕಂದ್ರೆ ನಾವು ಸಾಯಕ್ಕಾದ್ರೂ ರೆಡಿ, ಆದರೆ ನೀರು ಮಾತ್ರ ಅದು ಬಿಟ್ಟರೆ ನಮ್ಗೆ ಬೇರೆ ಏನು ಬದುಕಕ್ಕೆ ದಾರಿ ಇಲ್ಲ ಸರ್.
ಊರಿಗೆ ನೀರು ಸಾಕಿದ್ರೆ మేము.
ಆಯಿತಾ? ನಮಗೆ ಸಪೋಸು ಏಕಾಏಕಿ ಬೇಕಂದ್ರೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಾವು ಬೇರೆ ಏನಾದರೂ ಅನುಕೂಲ ಮಾಡ್ಕೋತೀವಿ. ಅಷ್ಟು ಒಳಗಡೆಗೇನೆ ಏಕಾಏಕಿ ಬಂದುಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಅದನ್ನು ರಾಜ್ಯ ಸರ್ಕಾರ ಆಗಲಿ, ನಮ್ಮ ಇಲ್ಲಿರೋ ಚಿಂತನೆ ಎಮ್ ಎಲ್ ಎ ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬ್ರಾಗಲಿ, ಅದರಿಂದ ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ, ರೈತರನ್ನು ಉದ್ಧಾರ ಮಾಡಬೇಕಂತ ಇದು ಮಾಡ್ಕೋತೀವಿ ಸರ್, ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.
ಓಕೆ.